ಕಾರವಾರ ತಾಲೂಕಿನ ಗ್ರಾಮೀಣ ಭಾಗಗಳಿಂದ ಮಾಜಾಳಿ ಚೆಕ್ ಪೋಸ್ಟ್ ಮೂಲಕ ಗೋವಾ ರಾಜ್ಯಕ್ಕೆ ಅಕ್ರಮವಾಗಿ ಮರಳು ಸಾಗಾಟ ನಡೆಯುತ್ತಿದ್ದರೂ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಅಕ್ಷಯ್ ಎಸ್ಬಿ ಆರೋಪಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಅಧಿಕಾರಿಗಳ ಈ ರೀತಿಯ ವರ್ತನೆಯ ಬಗ್ಗೆ ಜಿಲ್ಲಾಡಳಿತಕ್ಕೆ ಮನವಿ ಮಾಡುತ್ತೇವೆ. ಈ ಹಿಂದೆಯೂ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ದೂರು ಸಲ್ಲಿಸಲಾಗಿದೆ. ಅಲ್ಲದೆ ಈ ಬಗ್ಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಆದರೆ ರಾಜಕೀಯ ಪ್ರಭಾವದಿಂದ ಯಾವುದೇ ಕ್ರಮ ಜರುಗಿಲ್ಲ ಎಂದರು. ಇಲ್ಲಿನ ಸುಂಕೇರಿ, ಮಾಜಾಳಿ, ಕಿನ್ನರ, ಕದ್ರಾ, ಹೊಟೆಗಾಳಿ, ಉಳಗ, ಹಳಗ, ಹಣಕೋಣ, ಹಳಗೆಜೂಗ ಹಾಗೂ ಕಣಸಗಿರಿ ಸೇರಿದಂತೆ ವಿವಿಧ ಪ್ರದೇಶದಿಂದ ಮರಳು ಸಾಗಾಟ ಮಾಡಲಾಗುತ್ತಿದೆ. ಇಲ್ಲಿನ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಕುಮಟಾ ಹಾಗೂ ಹೊನ್ನಾವರಕ್ಕೆ ಹೋಗಿ ದಾಳಿ ಮಾಡುತ್ತಾರೆ. ಆದರೆ ಕಣ್ಣೆದುರೇ ಅಕ್ರಮ ನಡೆದರೂ ಕ್ರಮ ಕೈಗೊಂಡಿಲ್ಲ. ಪ್ರತಿನಿತ್ಯ ರಾತ್ರಿ 25ರಿಂದ 28 ಮರಳಿನ ಟಿಪ್ಪರ್ ಗೋವಾಕ್ಕೆ ಹೋಗುತ್ತದೆ. ಪ್ರತಿ ಲಾರಿಯಿಂದ ಅಲ್ಲಿನ ರಾಜಕೀಯ ವ್ಯಕ್ತಿಗಳಿಗೆ ತಿಂಗಳಿಗೆ 15,000 ರೂಪಾಯಿ ಹಪ್ತಾ ನೀಡಲಾಗುತ್ತಿದೆ. ಇಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಅಕ್ರಮಕ್ಕೆ ಬೆಂಬಲವಾಗಿ ನಿಂತ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಇಲ್ಲವಾದರೆ ಉಗ್ರ ಹೋರಾಟಕ್ಕೆ ಅಣಿಯಾಗುತ್ತೇವೆ ಎಂದರು.
ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ವಿಷಯ ಏನಂದ್ರೆ, ನಮ್ಮ ಕರ್ನಾಟಕದ ಗಡಿಭಾಗ ಆಗಿರುವಂತಹ ಈ ಕಾರವಾರ ಪ್ರದೇಶದಿಂದ ಗೋವಾಗೆ ಮರಳನ್ನ ಏಕಾಏಕಿ ಎಗ್ಗಿಲ್ಲದೆ ಸಾಗಿಸ್ತಾ ಇದ್ದಾರೆ ರಾಜಾರೋಷವಾಗಿ. ಎಲ್ಲೂ ಕೂಡ ಅವರಿಗೆ ಯಾವುದೇ ಇಲಾಖೆಯವರು ತಡೆಯುವಂತ ಕೆಲಸ ಮಾಡ್ತಾ ಇಲ್ಲ. ಸಂಬಂಧಪಟ್ಟ ಇಲಾಖೆ ಭೂ ಮತ್ತು ಗಣಿಗಾರಿಕೆ ಆಗ್ಲಿ, ರೆವಿನ್ಯೂ ಅವರಾಗ್ಲಿ, ತಹಶೀಲ್ದಾರ್ ಅವರಾಗ್ಲಿ ಅಥವಾ ಪೊಲೀಸ್ ಇಲಾಖೆಯವರಾಗ್ಲಿ ಯಾವುದೇ ಕಾರಣಕ್ಕೂ ಇವರನ್ನ ತಡೀತಾ ಇಲ್ಲ. ಯಾಕಂತ ಗೊತ್ತಾಗ್ತಾ ಇಲ್ಲ. ಅವರ ಚೆಕ್ ಪೋಸ್ಟ್ ಈಗ ನೋಡಿ, ಹೊಸದಾಗಿ ಈಗ ಒಂದು ಚೆಕ್ ಪೋಸ್ಟ್ ಹಾಕೊಂಡಿದ್ದಾರೆ ಪೊಲೀಸ್ ಇಲಾಖೆಯವರು. ಅವರು ಕೂಡ ಯಾವುದೇ ರೀತಿ ಇದ್ರ ಬಗ್ಗೆ ತನಿಖೆ ಇದ್ ಮಾಡ್ತಾ ಇಲ್ಲ. ಅವ್ರ ಎದುರುಗಡೆಯಿಂದಲೇ ರಾಜಾರೋಷವಾಗಿ ಗಾಡಿಯನ್ನು ಹೋಗ್ತಾ ಇದೆ. ಆ ಗಾಡಿಗಳಿಗೆ ಸರಿಯಾದ ಒಂದು ದಾಖಲೆಗಳು ಕೂಡ ಇಲ್ಲ. ಈಗ ಟೂರಿಸಂ ಗಾಡಿ, ಎಲ್ಲೋ ಬೋರ್ಡ್ ಗಾಡಿ ಅಂದ ಮೇಲೆ ಅದಕ್ಕೆ ಏನಾಗಿರ್ತದೆ, ಒಂದು TP ಅಂತ ಹೇಳ್ಕೊಂಡು ಏನೋ ತೆಗಿಬೇಕಾಗ್ತದೆ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾದ್ರೆ. ಯಾವುದೇ ರೀತಿಯ TP ಇಲ್ಲ, ಏನು ಇಲ್ಲ. ಬೇಕಾಬಿಟ್ಟಿ ಅವ್ರ ಗಾಡಿಗಳಲ್ಲಿ ಮರಳನ್ನು ಸಾಗಿಸ್ತಾ ಇದ್ದಾರೆ ಹೊರ ರಾಜ್ಯಕ್ಕೆ. ಇದು ಒಂದು ನಮ್ಮ ಸರ್ಕಾರಕ್ಕೆ, ಸರ್ಕಾರದ ಬೊಕ್ಕಸಕ್ಕೆ ಒಂದು ದೊಡ್ಡ ಒಂದು ನಷ್ಟ. ಇದು ಆದಷ್ಟು ಬೇಗ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ತಡೆ ಹಿಡಿಬೇಕು, ಸಂಬಂಧಪಟ್ಟ ಇಲಾಖೆಯವರು ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಇದು ಇದೇ ರೀತಿ ಮುಂದುವರೆದ್ರೆ ಮುಂದೊಂದು ದಿನ ಒಂದು ದೊಡ್ಡದಾದ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೇವೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇದಕ್ಕೆ ನೇರ ಹೊಣೆಗಾರರು ಈ ಎಲ್ಲಾ ಸಂಬಂಧಪಟ್ಟ ಇಲಾಖೆಯವರು ಆಗಿರ್ತಾರೆ, ನೇರ ಇವರೇ ಇದಕ್ಕೆ ಹೊಣೆಗಾರರಾಗಿರ್ತಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸರ್ ನೋಡಿ, ಭೂ ಮತ್ತೆ ಗಣಿಗಾರಿಕೆ ವಿಜ್ಞಾನ ಇಲಾಖೆಯವರು ಇರೋದು ನಮ್ಮ ಕಾರವಾರದಲ್ಲಿ, ಅವ್ರ ಕಚೇರಿ ಇರೋದು ಕಾರವಾರದಲ್ಲಿ, ಸ್ಥಳೀಯವಾಗಿ ಇಲ್ಲೇ ಇರೋದ್ರಿಂದ ಇವ್ರು ಏನ್ ಮಾಡ್ತಾ ಇದ್ದಾರೆ, ಸಿಬ್ಬಂದಿಗಳ ಕೊರತೆ ಅಂತ ಹೇಳ್ತಾರೆ ಪದೇ ಪದೇ. ಯಾಕೆ ಹಿಡಿತಾ ಇಲ್ಲ ಅಂದ್ರೆ ಸಿಬ್ಬಂದಿಗಳು ಇವ್ರು ಇಲ್ಲಿಂದ ಹೊನ್ನಾವರ ಹೋಗಿ ರೇಡ್ ಹೊಡಿಲಿಕ್ಕೆ ಆಗ್ತದೆ ಇವರಿಗೆ. ಹೊನ್ನಾವರದಲ್ಲಿ ಹೋಗಿ ರೇಡ್ ಹೊಡಿತಾರೆ, ಕುಮಟಾದಲ್ಲಿ ಹೋಗಿ ರೇಡ್ ಹೊಡಿತಾರೆ, ಭಟ್ಕಳದಲ್ಲಿ ಹೊಡಿತಾರೆ. ಆದ್ರೆ ಇವ್ರು ಸುತ್ತಮುತ್ತಲ ಆಗ್ತಿರುವಂತ ಈ ಮರಳುಗಾರಿಕೆ ತಡೆ ಹಿಡಿಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಹೇಳಿ?
ಇದಕ್ಕೆ ಯಾರು ಕಾರಣ ಕೊಡ್ತಾರೆ? ಅವ್ರಿಗೆ ಕೇಳಿದ್ರೆ ಅವ್ರು ಹೇಳ್ತಾರೆ ಸಿಬ್ಬಂದಿಗಳ ಕೊರತೆ ಅಂತ ಹೇಳ್ಕೊಂಡು. ಅವ್ರ ಕಚೇರಿ ಎದುರುಗಡೆಯಿಂದಲೇ ಮರಳನ್ನು ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ರೀತಿ ಇದು ನೋಡಿ ಏನೋ ನಡೀತಾ ಇದೆ, ಕಾಣದ ಕೈಗಳು ಅಥವಾ ಯಾರ ಒತ್ತಡನೋ ಯಾರ ದಬಾವಕ್ಕೋ ಸಿಕ್ಕಾಕೊಂಡು ಇವ್ರು ಯಾಕೆ ಆಕ್ಷನ್ ತಗೋತಾ ಇಲ್ಲ, ಇದ್ರ ಮೇಲೆ ಕಾನೂನು ಕ್ರಮ ಯಾಕೆ ತಗೋತಾ ಇಲ್ಲ ಅಂತ ನಮ್ಗಂತೂ ತಿಳಿದು ಬರ್ತಾ ಇಲ್ಲ. ಆದಷ್ಟು ಬೇಗ ಇದನ್ನೆಲ್ಲ ಬಂದ್ ಮಾಡ್ಬೇಕು. ಇವರು ಬಂದ್ ಮಾಡದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಬೀದಿಗಿಳಿದು ಹೋರಾಟ ಮಾಡುವಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಸಂಘಟನೆಯ ಮಹೇಶ್ ಬಾಂದೇಕರ್, ಬ್ರಿಜೇಶ್ ನಾಯ್ಕ್, ಮಂಗೇಶ್ ಕಡವಾಡ್ಕರ್, ನಂದಾ ನಾಯ್ಕ್, ಹಸನ್ ಶೇಖ್, ಹನುಮಂತ ಲಮಾಣಿ ಹಾಗೂ ಇತರರು ಇದ್ದರು. Canara Plus News, Karwar.